ಭಾನುವಾರ ಉಳ್ಳಾಲ ಪ್ರೆಸ್ ಕ್ಲಬ್ನಲ್ಲಿ ತುಳುನಾಡ ರಕ್ಷಣಾ ವೇದಿಕೆ ಉಳ್ಳಾಲ ತಾಲೂಕು ಘಟಕದ ನೂತನ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭ ನಡೆಯಿತು. ಡಿ.ಐ ಅಬೂಬಕ್ಕರ್ ಕೈರಂಗಳ ಪ್ರಾರಂಭದಲ್ಲಿ ಸ್ವಾಗತಿಸಿದರು. ಕಾರ್ಯಕ್ರಮವನ್ನು ಉದ್ಘಾಟಿಸಿದ ದಕ್ಷಿಣ ಕನ್ನಡ ಜಿಲ್ಲಾ ಸಾಹಿತ್ಯ ಪರಿಷತ್ತಿನ ನಿಕಟಪೂರ್ವ ಅಧ್ಯಕ್ಷರಾದ ಪ್ರದೀಪ್ ಕುಮಾರ್ ಕಲ್ಕೂರ ಮಾತನಾಡುತ್ತಾ, ತುಳುವರು ಅನುಷ್ಠಾನದಡಿ ಗಟ್ಟಿ ಕನ್ನಡಿಗರು ಭಾಷಾ ಜೀವನ, ವಸ್ತ್ರ ಸಂಹಿತೆ, ಬದುಕು, ಆಹಾರಗಳಲ್ಲಿ ಸ್ವಚ್ಛತೆ ಅನ್ನುವುದು ಇಡೀ ದೇಶದಲ್ಲಿರುವುದು ತೌಳವನಾಡಿನಲ್ಲಿ ಮಾತ್ರ. ಸರ್ಕಾರದ ವ್ಯವಸ್ಥೆಗಳು ಪ್ರಾದೇಶಿಕ ಮಾನ್ಯತೆ, ಹಕ್ಕು, ಗೌರವ ನೀಡುವಾಗ ಅಲ್ಲಿ ನೆಲೆ ನಿಂತ ವ್ಯಕ್ತಿಗಳಿಗೆ ಕೊಡಬೇಕಿದೆ ಎಂದರು.
ಪೊರ್ಬುರ್ನ ಮಿತ್ತ ಅವೇ ರೀತಿ ಜಾರ್ಜ್ ಫೆರ್ನಾಂಡಿಸ್ನ ಪುದರ್ ಸಾಹಿತ್ಯ ಸಮ್ಮೇಳನದ ವೇದಿಕೆ ಸುರುಕು ದೀತಿನಗಲು ನಮ್ಮ, ಸುರುಕು ದೀತಿನಗಲು ನಮ್ಮ. ಇನಿ ಪನ್ಪೇರು ರಾಣಿ ಅಬ್ಬಕ್ಕ ಪಣದು ನಮ್ಮ ಸಾಹಿತ್ಯ ಸಮ್ಮೇಳನ ಸುರುಕು ದೀತಿನಗಲು ನಮ್ಮ. ಅವು ಇತ್ತ ಪರಂಪರೆ ದುಂಬುವರಿಯುಂಡು. ಅವು ನಂಗೆ ಮಹಾಭಾಗ್ಯ. ಇದು ಎರಡು ಪ್ರಶ್ನೆ ಇಜ್ಜಿ. ಪಂಡ ಮರೆಯಲಾಗದ ಮಹನೀಯರು ಆಗಲಿ ಸ್ಮರಣೆ ಮಲ್ತೊಂದು ಇಪ್ಪುನಾಗ ನಮ್ಮ ಜನಗಳಿಗೆ ನಮ್ಮ ಇಂಚ ಬೋರ್ಡು ಪಣ್ಪುನ ವಿಚಾರ ಬರ್ತದೆ. ಅಣ್ಣ ನಾಡಗೀತೆ ವಿವಾದ ಬಂದಾಗ ಮಧ್ವ ಪಣ್ಪುನ ಸೇರುಡು ಪಣದು ಸರಕಾರಿ ಜಿಯೋ ಪಂಡ ಆರಿಗೆ ಕ್ಯಾಬಿನೆಟ್ ಸ್ಥಾನಮಾನ ಇತ್ತಂಡು ಸರ್ಕಾರದ ಆರ್ಡರ್ ಸೇರಿಸೋದಿನ ನಮ್ಮ ಧೀಮಂತ ವ್ಯಕ್ತಿ ಇತ್ತು. ನಾವು ಇದೀನ ಬೇರೆ ಪಣಪಣ ಒಂಜಿ ಬಹಳ ಹೆಮ್ಮೆ ಅನ್ಕೊಂದಿಲ್ಲ. ಬಹಳ ಧೀಮಂತ ವ್ಯಕ್ತಿ ಪಂಡ ಎಲ್ಲ ಉಲ್ಲ ಇಟ್ಟೆ ಹಸ್ತಾಕ್ಷರ ಎಲ್ಲ ಉಲ್ಲೆ ಆರ್ನ ಒಂಜಿ ಮುಖಂಡತ್ವಡು ಇಂಚಿನ ಒಂಜಿ ವಿಕಸಿತ ಮನೋಭೂಮಿಕೆ ನಮ್ಮ ಜನಗಳಿತ್ತು. ನಮ್ಮ ಜನಗಳು ಇತ್ತೆಲ್ಲ ಉಂಟು. ನಮ್ಮ ಪಕ್ಕದ ನಮ್ಮ ರಾಜಕೀಯವಾದ ಅಂಚಿಂಚಿ ಪಾತ್ರ ಹುಟ್ಟಿ ನಮ್ಮ ಈ ಪ್ರದೇಶ ಹಿಂಸಾತ್ಮಕ ಪ್ರದೇಶ ಏನು ಸಹ ಪ್ರತಿ ಬಾರಿ ಯಾವ ಹಿಂಸಾತ್ಮಕ ಯಾರು ಹೇಳಿದ್ದು? ನೀವು ಮುಂಬೈಗೆ ಹೋಗಿ, ನೀವು ಬೆಂಗಳೂರಿನಲ್ಲಿ ಹೋಗಿ ಕೆಲವು ಜಾಗದಲ್ಲಿ ಸ್ವಾಮಿ ಕುಳಿತುಕೊಳ್ಳಿಕ್ಕಾಗುದಿಲ್ಲ. ನಮ್ಮ ಜನ ಹಾಗಲ್ಲ. ಒಬ್ಬ ಒಂದು ಸಣ್ಣ ವ್ಯವಸ್ಥೆ ಇದ್ರು ಅವನ ಧರ್ಮ ನೋಡಿ ಅವನು ಎತ್ತಿಕೊಂಡು ಹೋಗುದಿಲ್ಲ. ಇರಬಹುದು ವಿಕೃತಗಳಿದ್ದಾಗ ಅಡಿಕೆ ಕದ್ರು ಕಳ್ಳ, ಆನೆ ಕದ್ರು ಕಳ್ಳ, ಕಳ್ಳ ಕಳ್ಳನೇ, ಅವನನ್ನು ಆ ಕಳ್ಳ ಈ ಕಳ್ಳ ಹೇಳಬೇಕಾದ ಅಗತ್ಯ ಇಲ್ಲ. ಆ ಹಿಂಸಾ ಮಾಡುವ ಇವನು ಹಿಂಸಾ ಅವಶ್ಯಕತೆ ಇಲ್ಲ. ಅದನ್ನು ಕಾನೂನು ವಿಭಾಗ ನೋಡ್ಕೊಳ್ಬೇಕು ವಿನಃ ಇವತ್ತು ವಿಜೃಂಭಿಸಬೇಕು. ನಮ್ಮ ಇಂತಹ ಒಂದು ಐಕ್ಯ ಮಂತ್ರದ ಸಂದೇಶ ಇದು ವಿಜೃಂಭಿಸಬೇಕು. ನಮ್ಮ ಮಾಧ್ಯಮಗಳಲ್ಲಿ ವಿಜೃಂಭಿಸಬೇಕು, ನಮ್ಮ ಬದುಕಿನಲ್ಲಿ ವಿಜೃಂಭಿಸಬೇಕು. ನಮ್ಮ ನಮ್ಮ ಆಹಾರ ಪದ್ಧತಿಗೆ ನಮಗೆ ಅದರಲ್ಲಿ ಏನು ಪುನಃ ನೀನು ಅದು ತೆಕ್ಕೊಂಡ್ರೆ ಮಾತ್ರ ಇಲ್ಲ ಇಲ್ಲ. ನಮ್ಮ ನಮ್ಮ ಆಹಾರ ಪದ್ಧತಿ, ನಮ್ಮ ನಮ್ಮ ಆಚಾರ ವಿಚಾರ, ನಮ್ಮ ನಮ್ಮ ಶ್ರದ್ಧಾಕ್ರಮ, ಅದನ್ನು ನಮಗೆ ನಮಗೆ ಮಾಡಲಿಕ್ಕೆ ನಮಗೆ ಸ್ವಾತಂತ್ರ್ಯ ಇದೆ. ಈ ದೇಶದ ಸಂವಿಧಾನದಲ್ಲಿದೆ. ಇದನ್ನು ಉಳಿಸ್ಕೊಂಡಾಗ ಬಹುಶಃ ಬದುಕು ನಮ್ಮ ತುಳುನಾಡಿನ ಪರಂಪರೆಯಿಂದ ಬಂದದ್ದು. ಬಹುಶಃ ಅನಾದಿಯಾದಂಥ ಜೀವನ ಕ್ರಮದ ಧರ್ಮ ಇದು. ಅನಾದಿ, ನಾವೇನು ಹೇಳ್ತೀವಿ ಸನಾತನ, ಸನಾತನದ ಅನಾದಿಯಿಂದ ಬಂದದ್ದು, ಇದು ಯಾರು ಹೇಳಿಕೊಟ್ಟು ಬಂದದ್ದಲ್ಲ. ಇಲ್ಲದಿದ್ರೆ ಇಲ್ಲಿ ಆಲಿಭೂತ ಇರ್ತಿತ್ತ ಸ್ವಾಮಿ? ಇಲ್ಲದಿದ್ದರೆ ಇವತ್ತು ಎಲ್ಲ ಧರ್ಮದವರು ದೇವತಾರಾಧನೆ ದೈವಾರಾಧನೆ ವ್ಯವಸ್ಥೆಗಳಲ್ಲಿ ಒಂದಾಗಿ ಪಾಲ್ಗೊಳ್ಳುವಂತಹ ವಿಶಿಷ್ಟ ಭೂಮಿಕೆ ಇರುವುದಿದ್ರೆ ಅದು ಈ ತವಳವ ನಾಡು ಅಂತ ಹೇಳುವಂಥದ್ದು ನಾವು ಮರಿಬಾರ್ದು. ಯಾವುದೇ ದೇವಾಲಯ ಜಾತ್ರೆಗಳು ತಗೊಳ್ಳಿ ಅಥವಾ ಧಾರ್ಮಿಕ ಕ್ಷೇತ್ರ ತಗೊಳ್ಳಿ, ಇಲ್ಲೇ ಪಕ್ಕದಲ್ಲಿ ಕಣ್ವ ತೀರ್ಥದ ಪಕ್ಕದಲ್ಲೇ ಅಲ್ಲಿ ಒಂದು ದೈವದ ಸ್ಥಾನ ಇದೆ. ಅಲ್ಲಿ ಒಬ್ಬೊಬ್ಬರಿಗೆ ಒಂದೊಂದು ಕಟ್ಟೆ ಇದೆ, ಎಲ್ಲ ಒಟ್ಟಿಗೆ ಕುಳಿತುಕೊಂಡು ಆರಾಧನೆ ಮಾಡ್ತಾರೆ, ಅದರಲ್ಲಿ ಪ್ರಶ್ನೆಯೇ ಇಲ್ಲ. ಒಟ್ಟಿಗೆ ಕುಳಿತುಕೊಂಡು ಇಲ್ಲಿ ಉರುಸಿಗೆ ಹೋಗ್ತಾರೆ, ಒಟ್ಟಿಗೆ ಕುತ್ಕೊಂಡು ಸಾಂತುಮಾರಿಗೆ ಹೋಗ್ತಾರೆ. ಇದು ನಮ್ಮ ಜೀವನದ ಕ್ರಮ. ಕೃಷ್ಣ ಮಠದಲ್ಲಿ ಬಂದುಕೊಂಡು ಪ್ರಥಮ ಮರ್ಯಾದೆ ಪರ್ಯಾಯದಲ್ಲಿ ಸಲ್ಲಿಸುವಂಥದ್ದೇ ಆ ನಮ್ಮ ಕಾರ್ಪೊರೇಷನ್ ಬ್ಯಾಂಕಿನ ಆ ಸಾಹೇಬರಿಗೆ ಪ್ರಥಮ ಪರ್ಯಾಯ ಅಬ್ದುಲ್ಲಾ ಸಾಹೇಬರಿಗೆ. ಅಂದರೆ ಅವರ ಸಮರ್ಪಣೆ ಪರ್ಯಾಯಕ್ಕೆ ಅವರು ಆವಾಗ ಸಾಲ ಕೊಡ್ತಾ ಇದ್ರಂತೆ. ಸಾಲ ಅಂದ್ರೆ ನಿಬಡ್ಡಿ ಸಾಲ.
ತುಳುನಾಡು ರಕ್ಷಣಾ ವೇದಿಕೆಯ ಉಳ್ಳಾಲ ತಾಲೂಕು ಘಟಕದ ನೂತನ ಅಧ್ಯಕ್ಷರಾಗಿ ಡಿ.ಐ ಅಬೂಬಕ್ಕರ್ ಕೈರಂಗಳ, ಗೌರವಾಧ್ಯಕ್ಷರಾಗಿ ಡಾಕ್ಟರ್ ಶೇಖ್ ಬಾವಾ, ಪ್ರಧಾನ ಕಾರ್ಯದರ್ಶಿಯಾಗಿ ಸುಕೇಶ್ ಜಿಕೆ ಉಚ್ಚಿಲ್, ಕೋಶಾಧಿಕಾರಿಯಾಗಿ ಅರುಣ್ ಡಿಸೋಜ, ಗ್ರಾಮ ಸಮಿತಿಗೆ ಅಧ್ಯಕ್ಷರಾಗಿ ಶಬೀರ್ ತಲಪಾಡಿ, ಶಿಯಾಬ್ ತಂಗಳ್, ಸಾಜಿದ್ ಉಳ್ಳಾಲ್, ಸಿದ್ದಿಕ್ ಅರ್ಕಾನ ಪದಗ್ರಹಣ ಸ್ವೀಕರಿಸಿದರು. ಜೆಡಿಎಸ್ನ ರಾಷ್ಟ್ರೀಯ ಕಾರ್ಯಕಾರಿ ಸಮಿತಿಯ ಸದಸ್ಯರಾದ ಹೈದರ್ ಪರ್ತಿಪಾಡಿ, ಜೆಸಿಐ ಕೊಣಾಚೆ ಮಂಗಳ ಗಂಗೋತ್ರಿಯ ಮಾಜಿ ಅಧ್ಯಕ್ಷರಾದ ಫ್ರಾಂಕಿ ಫ್ರಾನ್ಸಿಸ್ ಕುಟ್ಟಿನ, ಅಲ್ಹನ್ಸಾರ್ನ ಕೆಎಂ ಸಿದ್ದಿಕ್ ಮುಟ್ಟುಗೋಳಿ ಭಾಗವಹಿಸಿ ಮಾತನಾಡಿದರು.
ಪಾತೆರ್ನ ಉಂತವನ ದುಂಬು ಒಂಜಿ ಎಲ್ಯ ಘಟನೆ ಪಂದ್ ಯಾನ್ ಈ ಎಲ್ಯ ಭಾಷಣ ಯಾನ್ ಮುಗಿತದಲ್ಲ. ಒಂಜಿ ಸಂಘಟನೆದ 25 ವರ್ಷದ ಬೆಳ್ಳಿ ಪರ್ಬ ನಡತದೆ. ಆ ಸಂಘಟನೆ ಐಕ್ ಬೋಡೈನ ತಯಾರಿ ಮಲ್ತೇರು. ಮಲ್ಪುನಾಗ ಮಲ್ಲ ಒಂಜಿ ಕಂಗು ಬೋರ್ಡ್ ಬಂಡೇರು. ಅಂಚೆ ಪೂರ ಸಂಘಟಕರು ಪೂರ ಪೋಯೇರು. ಪೋದು ಒಂಜಿ ಕಂಗು ಕಟ್ತೇರು. ಪತ್ತೊಂದು ಪಿರ ಬತ್ತಿ ಪತ್ತೊಂದು ಬತ್ತೇರು ಆ ಕಾರ್ಯಕ್ರಮಕ್ಕೂ ಆ ನಡಿಯರೆ. ಬಣ್ಣಾಗ ಕಂಡ ಪೊಡಿಟ್ ಐಟೆ ನೇಟೆ ಪೂರ ಬತ್ತೇರಿಗೆ. ಪೂರೆಲ್ಲ ಬಣ್ಣಾಗ ಮಾತೆಲ್ಲ ಬುಗೆಲ್ ಕೊರಿಯರಿಗೆ ಬುಗೆಲ್ ಕೊರೊಂದೇ ಬತ್ತೇರು. ಬಣ್ಣಾಗ ಅಧ್ಯಕ್ಷರು ಎದುರುಡುಲ್ಲೇರಿಗೆ, ಕಾರ್ಯದರ್ಶಿ ಪಿರಾವುಡುಲ್ಲೇರಿಗೆ. ಅಂಚ ಒರಿದ ಸದಸ್ಯರು ಪೂರ ನಡುಟು ಕುರಿಯರಿಗೆ. ಬಣ್ಣ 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 ಬಣ್ಣಗ ಅಧ್ಯಕ್ಷರಿಗೆ ಕಾರ್ಯದರ್ಶಿಗೆ ದಿನ ದಿನ ಒಂದು ಬತ್ತರಿಗೆ. ದಾಯೆಪಂಡ ಕಂಡದ ಪೊಡಿಟ್ ಬಣ್ಣಗ ಕೆಸರಡೆ ಬರೋಡಂದು ಆಂಡ ಮಾತೆಲ್ಲ ಮಿತು ಬತ್ತ ತುನಾಗ ಅಧ್ಯಕ್ಷರೆಲ್ಲ ಕಾರ್ಯದರ್ಶಿಲ್ಲ ಕೆಸರುಡುಲ್ಲೇರು, ಒರಿದಿನಕುಲು ಬಾರಿ ಪೊರ್ಲುಡುಲ್ಲೇರು. ದಾಯೆಪಂಡ ಮಾತೆಲ್ಲ ಆ ಕಂಗಡಿ ನೇಲೊಂದುಲ್ಲೇರು. ಅಂಚ ಅದು ಅಧ್ಯಕ್ಷರಿಗೆ ಕಾರ್ಯದರ್ಶಿಗೆ ನಿಕುಲು ಏರ್ಲ ಅಂಚ ಮಲ್ಪಂದೆ ಪೊರ್ಲು ನಿಕುಲು ಸಹಕಾರ ಕೊರ್ಂಡ ಈ ಸಂಘಟನೆ ಹೆಚ್ಚು ಬುಲೆಪುಂಡು ಅಂತ ಎನ್ನ ಪಾತ್ರ ಉಂಟಾರೆ.
ಕಲ್ಕೂರ ಸರ್ ಅವರ ಅಧ್ಯಕ್ಷತೆಯಲ್ಲಿ, ಅವರು ಅಧ್ಯಕ್ಷರಾಗಿದ್ದ, ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿದ್ದ ಸಂದರ್ಭದಲ್ಲಿ ಜಿಲ್ಲಾ ಸಾಹಿತ್ಯ ಸಮ್ಮೇಳನದಲ್ಲಿ ನನಗೊಂದು ಅವಕಾಶ ಕೊಟ್ಟಿದ್ದರು. ಅದು ನನಗೆ ಮಾತನಾಡಲಿಕ್ಕೆ ಇದ್ದ ವಿಷಯ ತುಳುನಾಡ ತೌಲನಿಕ ಜೀವನದ ಬಗ್ಗೆ. ಅಲ್ಲಿ ನಾನು ಅದನ್ನು ಹೇಳಿದೆ. ಏನಂತ ಹೇಳಿದ್ರೆ, ತೌಲನಿಕ ಜೀವನ ಅಂತ ಹೇಳುವಂಥದ್ದು ಬಹಳ ಸುಂದರವಾದಂತಹ ಒಂದು ಬದುಕು. ಅಲ್ಲಿ ಜಾತಿ, ಮತ, ಪಂಥ, ಪಕ್ಷ, ಪಂಗಡ, ಭಾಷೆ, ವೇಷ ಅವು ಯಾವುದೂ ಇಲ್ಲ, ಎಲ್ಲರೂ ಒಂದೇ. ಇವತ್ತು ಕೂಡ ನಮ್ಮಲ್ಲಿದೆ. ನನ್ನ ಮನೆಯಲ್ಲಿ ಏನೋ ಒಂದು ಕಾರ್ಯಕ್ರಮ, ನಮ್ಮ ಹಬ್ಬ ಹರಿದಿನಗಳ ಸಂದರ್ಭದಲ್ಲಿ ಪಕ್ಕದ ಮನೆಯ ವಾರಿಜಕ್ಕನಿಗೆ, ಗೌರಿಯಕ್ಕನಿಗೆ, ಶಾರದಕ್ಕನಿಗೆ ನಮ್ಮ ಮನೆಯಿಂದ ಸ್ವೀಟ್ ಹೋಗ್ಬೇಕು, ಸಮೋಸ ಹೋಗ್ಬೇಕು, ಅಥವಾ ಕೆಲವು ಇಫ್ತಾರ್ ಐಟಮ್ಗಳೆಲ್ಲ ಅಲ್ಲಿ ಕಳಿಸ್ತೇವೆ. ಅವರ ಹಬ್ಬದ ದಿನಕ್ಕೆ ಒಂದು ಕೊಟ್ಟೆ ಅಂತ ವಿವಿಧ ತಿಂಡಿಗಳನ್ನು ಅವರ ಮನೆಯಿಂದ ನಮಗೆ ಬರ್ತದೆ. ಇಂಥ ಒಂದು ಸುಂದರವಾದಂಥ ಬದುಕು, ಆ ನಡೆ ಅದು ಮುಂದುವರಿಬೇಕು. ಹಾಗಾಗಿ ಅದೇ ರೀತಿ ನಾಡಿನ ರಕ್ಷಣೆಗೆ ಬೇಕಾಗಿ ನಮ್ಮ ಹಕ್ಕುಗಳಿಗಾಗಿ ಹೋರಾಟ ಅಂತ ಹೇಳುವಂಥದ್ದು ಬಹಳ ಮುಖ್ಯ. ಕೆಲವು ಸಂದರ್ಭಗಳಲ್ಲಿ ಧ್ವನಿ ಎತ್ತಬೇಕಾಗ್ತದೆ. ಪ್ರವಾದಿಗಳ ಒಂದು ಮಾತಿದೆ, ಮನ್ ಕುತಿಲ ದೂನ ಮಾಲಿಹಿ ಫಹುವ ಶಹೀದ್.
ತುಳುನಾಡ ರಕ್ಷಣಾ ವೇದಿಕೆಯ ಸ್ಥಾಪಕಾಧ್ಯಕ್ಷರಾದ ಯೋಗೀಶ್ ಶೆಟ್ಟಿ ಜಪ್ಪು ಅಧ್ಯಕ್ಷೀಯ ಮಾತುಗಳನ್ನಾಡಿದರು.
ಇಲ್ಲಿ ಪದಾಧಿಕಾರಿಗಳಿಗೆ ಯಾಪನ್ 100% ಏರ್ ಪದಾಧಿಕಾರಿಗಳು ಅಕ್ಲೆ ಬೇತೆ ಬೇತೆ ಪಾರ್ಟಿದ ಆಫರ್ ಬರ್ಪುಂಡು. ಆಂಡ ಅವೇನೇ ನಿಕುಲು ಕೆಬಿಕೆ ಅನ್ನೋದು ಪೋಚಿ ದಯಪಂಡ ಮಸ್ತ್ ಜನ ದುಂಬು ಸಂಘಟನೆ ಆಫರ್ ಅದು ಪೋತಿನಕುಲು ಕೆಲವೇರು ಕೌನ್ಸಿಲರ್ ಆಗ್ತಾರೆ, ಕೆಲವೇರು ಪಂಚಾಯತ್ ಅಧ್ಯಕ್ಷ ಆಗ್ತಾರೆ. ಆಂಡ ಹೆಚ್ಚಿನ ಕೆಲವೇರು ಮೂಲ ಗುಂಪಾತೇರು, ಮಸ್ತ್ ಜನ ಮೂಲ ಗುಂಪಾತೇರು. ಅಲ್ಲೂ ಇಲ್ಲ ಇಲ್ಲೂ ಇಲ್ಲ ಪನ್ಪಿನ ಪರಿಸ್ಥಿತಿ ಬರ್ಪುಂಡು. ನಿಕ್ಲೆ ತುಳುನಾಡು ರಕ್ಷಣಾ ವೇದಿಕೆ ಬಲೆ ಮುಲ್ಪ ಒವೇ ಜಾತಿ ಧರ್ಮ ಇಜ್ಜಂದೆ, ನಮ್ಮ ಪಕ್ಷ ಇಜ್ಜಂದೆ, ಭಾಷೆ ಇಜ್ಜಂದೆ, ಒವೇ ಮುಲ್ಪ ಅಂತರ ಇಜ್ಜಂದೆ ಮುಲ್ಪ ಸಂಘಟನೆ ಮನ್ಪೊಲಿ. ನಿಕ್ಕು ನಮ್ಮ ಪುಟ್ಟಿನಕುಲು ಏತ್ ದಿನ ಬದುಕು ಇಂಪಾರ್ಟೆಂಟ್ ಆಗ್ತದೆ. ಇನ್ನೀತೆ ಭಾಷೆ ಬಂದಲ್ಲ ಬೊಕ್ಕ ಗೊತ್ತುಜಿ. ಆಂಡ ನಮ್ಮ ಬದುಕದಿನ ಟೈಮ್ ಏತ್ ಸಾಧನೆ ಬಂದ ಅವು ಮಾತ್ರ. ಯಾನ್ ಈತಿ ಜನಕ್ಕೆ ಕಣ್ಣು ಒಲಿಸಿದ ಕೆಲಸ ಬಂದಿದೆ, ಯಾನ್ ಈತಿ ಜನದ ಮೋನೆ ತೆಲಕ್ಕೆ ಬರ್ಪುನ ಕೆಲಸ ಬಂದೆ, ಅವು ಮಾತ್ರ ಒರಿಯನಿ ಬೇತೆ ದಾಲ ಇಜ್ಜಿ. ಅಂಚ ಜಪ್ಪುನಾಗ ಇನಿಯಾನ ಎನ್ನ ವಿನಂತಿ ಮಲ್ಪ ಪಂಡ ಒಂಜಿ ತುಳುನಾಡ ರಕ್ಷಣೆ ಎಡ್ಡೆ ಒಂಜಿ ಅವಕಾಶ ಕೊರ್ಪು ನಿಕ್ಲೆಗ್. ನಿಕುಲು ಈ ಶಾಲ್ ಪಾಡ್ದು ಒವೇ ಒಂಜಿ ಪಂಚಾಯತ್ ಆಫೀಸ್ ಪೋಲೆ, ಒವೇ ವಿಲೇಜ್ ಅಕೌಂಟ್ ಆಫೀಸ್ ಪೋಲೆ, ಓಲೆ PDO ಪೋಲೆ, ನಿಕ್ಲೆ ಕೆಲಸ ಆಯ್ಜಿ ಇಂದಾಂಡ ಕೂಡ್ಲೆ ನಿಕ್ಲೆ ಒಂಜಿ ಕಾಲ್ ಮಂತನಾಂಡ ಒವೇ ಕಾಸು ಕೊರಂದೆ ಧರ್ಮಕ್ಕೆ ಒಂಜಿ 15 ಜನ 20 ಜನ ಮಿನಿಮಮ್ ನಿಕ್ಲೆ ಅಲ್ಪ ಬರ್ಪೇರು. ಒಂಜಿ ಪಂಚಾಯತ್ ಆಫೀಸ್ ಸಮಸ್ಯೆ ಅಂಡ್ ಏ ಸರ್ ಎಂಗ್ಲು ಒಂಜಿ RTCಗೋಸ್ಕರ ಈತ ಒಂಜಿ 2 ತಿಂಗಳು 3 ತಿಂಗಳು ಇಂಚ ಬಂಗ ಬರೋದಿಲ್ಲ, ಎಂಗ್ಲಿಗೆ ಕಷ್ಟ ಆತ್ರ ಬಂದಾಗ ಕಮ್ಮಿ ಒಂಜಿ ನಿಕ್ಲೆ ಒವೇ ಕಾಸು ಕೊರಂದೆ ಒಂಜಿ ಇಮಿಡಿಯೇಟ್ ನಿಕ್ಲೆ ಒಂಜಿ 25 20 30 ಜನ ಸಡನ್ ನಿಕ್ಲೆನ ಜಾಗಕ್ಕೆ ಬರ್ಪೇರು. ಅವು ತುಳುನಾಡು ರಕ್ಷಣಾ ವೇದಿಕೆ ಸಂಘಟನೆ ಮಾತ್ರ ಸಾಧ್ಯ, ಬೇತೆ ಸಾಧ್ಯ ಇಜ್ಜಿ.
ಪ್ರಶಾಂತ್ ಭಟ್ ಕಡಬ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಡಾಕ್ಟರ್ ಮಂಜುಳಾ ಶೆಟ್ಟಿ ಕಾರ್ಯಕ್ರಮ ನಿರೂಪಿಸಿದರು. ಸುಕೇಶ್ ಜಿಕೆ ಉಚ್ಚಿಲ್ ವಂದನಾರ್ಪಣೆ ಇತ್ತರು.